ಆತ್ಮೀಯ ಮಿತ್ರರೇ, ಒಂದು ಸುಂದರವಾಗಿರ್ತಕ್ಕಂಥ ಒಂದು ನಾಣ್ಣುಡಿ. ದೃಷ್ಟಿ ಬದಲಿಸಿ ನೋಡು, ದೃಶ್ಯವೇ ಬದಲಾದೀತು. ಹವ್ಯಾಸವನ್ನು ಬದಲಿಸಿ ನೋಡು, ನಿನ್ನ ಹಣೆಬರಹವೇ ಬದಲಾದೀತು. ವಿಚಾರಗಳನ್ನು ಬದಲಿಸಿ ನೋಡು, ದೇಶವೇ ಬದಲಾದೀತು. ದೋಣಿಯನ್ನು ಬದಲಿಸಬೇಕೆಂದಿಲ್ಲ, ದೋಣಿಯ ದಿಕ್ಕನ್ನು ಬದಲಿಸಿದರೆ ಸಾಕು, ನೀನು ಸೇರುವ ದಡ ಎದುರಾದೀತು. ಎಷ್ಟು ಅರ್ಥಗರ್ಭಿತವಾಗಿರ್ತಕ್ಕಂಥ ಒಂದು ಮಾತು. ನಮ್ಮ ಜೀವನದಲ್ಲಿ ಎಂಥ ಒಂದು ಪರಿಸ್ಥಿತಿಗಳು ಬಂದರೂ ಕೂಡ ನಾವು ಅವುಗಳನ್ನು ಸ್ವೀಕರಿಸುವುದರ ಮೇಲೆ ನಮ್ಮ ಏಳಿಗೆ ಅಂತಕ್ಕಂಥದ್ದು, ನಮ್ಮ ವ್ಯಕ್ತಿತ್ವ ಅಂತಕ್ಕಂಥದ್ದು ರೂಪುಗೊಳ್ಳುತ್ತದೆ. ಹಾಗಾಗಿ ಒಂದಷ್ಟು ಹವ್ಯಾಸಗಳನ್ನು ಬದಲಿಸಿಕೊಂಡರೆ ನಮ್ಮ ಜೀವನ ಅಂತಕ್ಕಂಥದ್ದು ಬಹಳ ರಸದೌತಣವಾಗಿಯೂ ಕೂಡ ಇರುತ್ತದೆ. ಈ ರೀತಿಯಾಗಿ ಒಂದು ದೃಷ್ಟಿಯನ್ನು ಒಂದು ಬದಲಿಸಿದರೆ ನಮಗೂ ಕೂಡ ಒಂದು ಉತ್ತಮವಾದಂಥ ಒಂದು ಭವಿಷ್ಯ ಅಂತಕ್ಕಂಥದ್ದು ಇದೆ. ಆ ನಿಟ್ಟಿನಲ್ಲಿ ನಾವೆಲ್ಲರೂ ಕೂಡ ಒಂದು ಪ್ರಯತ್ನವನ್ನು ಮಾಡೋಣ. ಒಂದು ಸುಂದರವಾಗಿರ್ತಕ್ಕಂಥ ಗೀತೆ. ಈ ಒಂದು ಜ್ಞಾನದ ಲಹರಿ ಅಂತಕ್ಕಂಥದ್ದು ಎಷ್ಟು ಪ್ರಾಮುಖ್ಯತೆ ಇದೆ ಅಂತಕ್ಕಂಥದ್ದು ಇದರ ಒಂದು ಹಾಡು. ಒಮ್ಮೆ ನಿನ್ನ ವೀಣೆಯನ್ನು ನುಡಿಸಲಾರೆಯ, ಸುಮ್ಮನಿರುವ ತಂತಿಯನ್ನು ಮೀಟಲಾರೆಯ, ಗಾನಲಾರಿ ಜಗವನ್ನೆಲ್ಲ ತುಂಬಿ ತುಳುಕಲೇ, ಜ್ಞಾನದಲ್ಲಿ ಲೀನವಾಗಿ ಜೀವನಲಿಯಲೇ. ಗಾನಲಾರಿ ಜಗವನ್ನೆಲ್ಲ ತುಂಬಿ ತುಳುಕಲೇ, ಜ್ಞಾನದಲ್ಲಿ ಲೀನವಾಗಿ ಜೀವನಲಿಯಲೇ. ನಾನು ಎಂಬ ಭಾವವೆಲ್ಲ ತೊರೆದು ಹೋಗಲೇ, ನಾನು ಎಂಬ ಭಾವವೆಲ್ಲ ಕರಗಿ ಹೋಗಲೇ, ನೀನು ತೆರೆದ ಮನದ ತುಂಬ ಬಾಳು ಬೆಳಗಲೇ, ನೀನು ತೆರೆದ ಮನದ ತುಂಬ ಬಾಳು ಬೆಳಗಲೇ. ಒಮ್ಮೆ ನಿನ್ನ ವೀಣೆಯನ್ನು ನುಡಿಸಲಾರೆಯ, ಸುಮ್ಮನಿರುವ ತಂತಿಯನ್ನು ಮೀಟಲಾರೆಯ, ಗಾನಲಾರಿ ಜಗವನ್ನೆಲ್ಲ ತುಂಬಿ ತುಳುಕಲೇ, ಜ್ಞಾನದಲ್ಲಿ ಲೀನವಾಗಿ ಜೀವನಲಿಯಲೇ. ತಾಳಲಾರೆ ಪರಶಿವನ ಕೇಳು ಆಸೆಯ, ತಾಳಲಾರೆ ಪರಶಿವನ ಕೇಳು ಆಸೆಯ, ಬಾಳಿನಲ್ಲಿ ಬೆಳಗುವೊಮ್ಮೆ ನಾದಲಹರಿಯ, ಬಾಳಿನಲ್ಲಿ ಬೆಳಗುವೊಮ್ಮೆ ನಾದಲಹರಿಯ. ಒಮ್ಮೆ ನಿನ್ನ ವೀಣೆಯನ್ನು ನುಡಿಸಲಾರೆಯ, ಸುಮ್ಮನಿರುವ ತಂತಿಯನ್ನು ಮೀಟಲಾರೆಯ, ಗಾನಲಾರಿ ಜಗವನ್ನೆಲ್ಲ ತುಂಬಿ ತುಳುಕಲೇ, ಜ್ಞಾನದಲ್ಲಿ ಲೀನವಾಗಿ ಜೀವನಲಿಯಲೇ.
ವೇದಘೋಷ ಜೊತೆ ಜೊತೆಯ ಸೇರಿ ಶ್ರುತಿಯ ಬೆಳಗಲೇ, ವೇದಘೋಷ ಜೊತೆಯ ಸೇರಿ ಸೃಷ್ಟಿ ಬೆಳಗಲೇ, ನಾದ ಗಂಗೆಯಲ್ಲಿ ಜೀವರಾಗ ಮೊಳಗಲೇ, ನಾದ ಗಂಗೆಯಲ್ಲಿ ಜೀವರಾಗ ಮೊಳಗಲೇ. ಒಮ್ಮೆ ನಿನ್ನ ವೀಣೆಯನ್ನು ನುಡಿಸಲಾರೆಯ, ಸುಮ್ಮನಿರುವ ತಂತಿಯನ್ನು ಮೀಟಲಾರೆಯ. ಗಾನಲಾರೆ ಜಗವನ್ನೆಲ್ಲ ತುಂಬಿ ತುಳುಕಲೇ, ಜ್ಞಾನದಲ್ಲಿ ಲೀನವಾಗಿ ಜೀವನಲಿಯಲೇ, ಜ್ಞಾನದಲ್ಲಿ ಲೀನವಾಗಿ ಜೀವನಲಿಯರೇ. ಒಮ್ಮೆ ನಿನ್ನ ವೀಣೆಯನ್ನು ನುಡಿಸಲಾರೆಯ, ಸುಮ್ಮನಿರುವ ತಂತಿಯನ್ನು ಮೀಟಲಾರೆಯ, ಸುಮ್ಮನಿರುವ ತಂತಿಯನ್ನು ಮೀಟಲಾರೆಯ. ಗಾನಲಾರೆ ಜಗವನ್ನೆಲ್ಲ ತುಂಬಿ ತುಳುಕಲೆ, ಜ್ಞಾನದಲ್ಲಿ ಲೀನವಾಗಿ ಜೀವನಲಿಯಲೇ, ಜ್ಞಾನದಲ್ಲಿ ಲೀನವಾಗಿ ಜೀವನಲಿಯಲೇ. ವಂದನೆಗಳು.